ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ನಗರದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೈಲಹೊಂಗಲ ತಾಲೂಕು ಕಾರ್ಯಾಲಯದಲ್ಲಿ ನೂತನ ಸದಸ್ಯರಿಗೆ ಸ್ವಾಗತವನ್ನ ಮಾಡಲಾಯಿತು ಹಾಗೂ ಐಡಿ ಕಾರ್ಡ್ ವಿತರಣೆ ಮಾಡಲಾಯಿತು. ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ್ ಇವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿನ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ನೂತನ ಸದಸ್ಯರಿಗೆ ಸಂಘಟನೆಗೆ ಸ್ವಾಗತವನ್ನ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರವಿ ಬಿ ಕಾಂಬಳೆಯವರು ಮಾತನಾಡಿ, ಈಗಾಗಲೇ ಬೈಲಹೊಂಗಲ ನಗರದಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಿರುವ ಈ ಸಂಘಟನೆಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ನೂತನ ಸದಸ್ಯರ ವಿವರ: ಬೈಲಹೊಂಗಲ ಗೌರವಾಧ್ಯಕ್ಷರು ಉಮೇಶ್ ಹಿರೇಮಠ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷರು ಈರನಗೌಡ ಶೀಲ್ವಂತರ್, ಜಿಲ್ಲಾ ಉಪಾಧ್ಯಕ್ಷರು ಸೋಮಲಿಂಗ ಭೋವಿ, ತಾಲೂಕು ಉಪಾಧ್ಯಕ್ಷರು ಬಸವರಾಜ ಲಕ್ಕನ್ನವರ್, ಕಾರ್ಯಾಧ್ಯಕ್ಷರು ಕುಮಾರ ಬೋರಕ್ಕನ್ನವರ್, ಪ್ರಧಾನ ಕಾರ್ಯದರ್ಶಿ ಮಂಜು ನರ್ಸಣ್ಣವರ್, ಸಂಘಟನೆ ಕಾರ್ಯದರ್ಶಿ ಚೇತನ್ ಹಿರೇಮಠ್, ಖಜಾಂಚಿ ಸುದರ್ಶನ್ ಉಪಾಧ್ಯಾಯ, ಸಹ ಕಾರ್ಯದರ್ಶಿ ದುಂಡಪ್ಪ ಹುಲಿ, ಕಾರ್ಯದರ್ಶಿ ವಿನಾಯಕ ಪತಾರ್, ಶಿವಾನಂದ ಕಿಲೇದಾರ್, ಶಿವಾನಂದ ಸಂಭೂಜಿ, ಮೈನು ನದಾಫ್, ಉಮೇಶ್ ಗೌಡರ್, ಬಸವರಾಜ್ ಈಟಿ, ಮಹಾಂತೇಶ್ ರೇಷ್ಮೆ. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದಂತಹ ಉಮೇಶ್ ಹಿರೇಮಠ್, ಖಜಾಂಚಿ ಸುದರ್ಶನ ಉಪಾಧ್ಯಾಯ, ಡಾಕ್ಟರ್ ರಾಜು ಮೋರಿ, ಬೆಳಗಾವಿಯ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಬೈಲಹೊಂಗಲ ಸಂಘಟನೆಯ ಎಲ್ಲಾ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.